ಮಾತೃಶ್ರೀ ನಮನ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ರಾಮನಗರದಲ್ಲಿ ನಿನ್ನೆ ಆಯೋಜಿಸಲಾದ ರಾಜ್ಯ ಜನಪದ ಸಂಭ್ರಮ-2025 ಕಾರ್ಯಕ್ರಮಕ್ಕೆ ರಾಮನಗರ ಕನ್ನಡ ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕ ಡಾ ಕೆ.ಸತೀಶ್ ಚಾಲನೆ ನೀಡಿದರು. ಈ ವೇಳೆ ಪರಿಸರ ಪ್ರೇಮಿ ಕೆಂಪೇಗೌಡ ಪ್ರಶಸ್ತಿ ವಿಜೇತ ಮರಸಪ್ಪ ರವಿ, ಸ್ಥಳೀಯ ಜನಪ್ರತಿನಿಧಿಗಳು, ಶಿಕ್ಷಕರು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಮಾತಾಡ್ತಾ ಇಲ್ಲ ಹುಡುಗರು. ನಮ್ಮ ಕರಿಯಪ್ಪಣ್ಣ, ನಮ್ಮ ಚಂಚ.
ಬಳಿಕ ಡಾ ಕೆ.ಸತೀಶ್, ಇಂದಿನ ಯುವ ಪೀಳಿಗೆ ಹೆಚ್ಚಾಗಿ ಮೊಬೈಲ್ನಲ್ಲಿ ತಲ್ಲೀನರಾಗಿದ್ದಾರೆ.
ತಮಟೆ ಇರ್ಬೋದು, ಬೇರೆ ಬೇರೆ ಪೂಜಾ,
ನಮ್ಮ ನಾಡಿನ ಸಂಸ್ಕೃತಿ ಕಲೆಯನ್ನು ಅರಿತು ಬೆಳೆಯಬೇಕು. ಸಂಸ್ಕೃತಿ, ನಾಡು ನುಡಿಯ ಬಗ್ಗೆ ಹೆಚ್ಚು ಕಾಳಜಿ ವಹಿಸಬೇಕು ಎಂದು ತಿಳಿಸಿದರು.
ಇವೆಲ್ಲವನ್ನು ಕೂಡ ನೀವೆಲ್ಲ ಮುಂದಿನ ಭವಿಷ್ಯದ ಪ್ರಜೆಗಳಾಗಿರೋದ್ರಿಂದ ಇವೆಲ್ಲವನ್ನು ಕಲಿಬೇಕಾಗುತ್ತೆ. ನಮ್ಮ ನಾಡಿನ ಸಂಸ್ಕೃತಿಯನ್ನ ಎತ್ತಿಡಿಬೇಕಾಗುತ್ತೆ.
ದೂರದರ್ಶನದೊಂದಿಗೆ ಮರಸಪ್ಪ ರವಿ, ಜನಪದ ಕಲೆಯನ್ನು ಉಳಿಸಿ ಬೆಳೆಸುವುದು ಯುವ ಪೀಳಿಗೆಯ ಕರ್ತವ್ಯ ಎಂದು ತಿಳಿಸಿದರು.
ಇದೆಯಾ ಇಲ್ಲ ಅನ್ನೋದ್ರ ಬಗ್ಗೆ ಇವತ್ತು ಎಲ್ಲರೂ ಇಲ್ಲಿ ಸೇರಿರುವಂತ ವೇದಿಕೆಯಲ್ಲಿ ಗಣ್ಯರೆಲ್ಲ ಕಲೆಯ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಮಾತಾಡಿದ್ದಾರೆ. ಮಾತಾಡಿ ಇವತ್ತು ನಮ್ಮ ಹಳೆ ನಶಿಸಿ ಹೋಗ್ತಾ ಇರುವಂತ ಜನಪದ ಕಲೆಯನ್ನ ಇವತ್ತು ಎತ್ತಿ ತೋರಿಸ್ತಾ ಇರುವಂತ ಕಾರ್ಯಕ್ರಮವನ್ನ ಇವತ್ತು ಮಾಡ್ತಾ ಇದ್ದಾರೆ.
ಡಾ ನಮನಚಂದ್ರ, 16 ವರ್ಷಗಳಿಂದ ನಾಡಿನ ಕಲೆ, ಸಂಸ್ಕೃತಿ ಪರಂಪರೆಯನ್ನು ವಿದ್ಯಾರ್ಥಿಗಳಿಗೆ ಪರಿಚಯಿಸುವ ಕೆಲಸವನ್ನು ಮಾಡಲಾಗುತ್ತಿದೆ.
25 ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಡೊಳ್ಳು ಕುಣಿತ, ಪೂಜೆ ಕುಣಿತ, ಮತ್ತೆ ವೀರಗಾಸೆ, ತಮಟೆ ವಾದ್ಯ, ತೆಪ್ಪವಾದ್ಯ ಮೇಳ, ಮತ್ತೆ ಕಿರಿಕಿರಿ ಗೊಂಬೆ ಹಲವಾರು ಪ್ರಕಾರದ ಪ್ರದರ್ಶನ ಕಲೆಗಳನ್ನ ಮೆರವಣಿಗೆ ಮೂಲಕ ಪ್ರದರ್ಶನ ಕೊಟ್ಟಿದ್ದೇವೆ.
ಗ್ರಾಮೀಣ ಸೊಗಡಿನ ಜನಪದ ಕಲೆಗಳಾದ ಡೊಳ್ಳು ಕುಣಿತ, ಪೂಜಾ ಕುಣಿತ, ಕಂಸಾಳೆ ಕಲೆಗಳನ್ನು ಉಳಿಸುವ ಕಾರ್ಯವನ್ನು ನಿರಂತರವಾಗಿ ಮಾಡಲಾಗುತ್ತಿದೆ ಎಂದರು.
ಅದ್ರ ಜೊತೆಗೆ ನಾಡಿನ ಮತ್ತು ರಾಷ್ಟ್ರ ಮಟ್ಟದ ಹಲವಾರು ಜನಪದ ನಾಯಕರ ಮೂಲಕ ಮಲೆ ಮಂಟೇಸ್ವಾಮಿ ಗಾಯನಗಳು, ಜನಪದ ಜಾಗೃತಿ ಕಾರ್ಯಕ್ರಮಗಳನ್ನ ವಿದ್ಯಾರ್ಥಿ ಸಮುದಾಯಕ್ಕೆ ತರಬೇತಿ ನೀಡೋದ್ರ ಮೂಲಕ ವಿದ್ಯಾರ್ಥಿಗಳನ್ನೇ ಸಹ ಪ್ರದರ್ಶನ ಕೊಡೋದ್ರ ಮೂಲಕ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡಿದ್ದೇವೆ.